ಹಲೋ.
ಹಲೋ.
ಹಾ.
ರವೀಂದ್ರ ಸರ?
ಹೌದು.
ಹೌದಾ ಸರ್, ನಮಗೆ ಒಂದು ಲಕ್ಷ ಲೋನ್ ಬೇಕಿತ್ತು. ನಿಮ್ದು ಯಾರೋ ಒಂದು ಫೋನ್ ನಂಬರ್ ಕೊಟ್ರು, ಮೂರು ಪರ್ಸೆಂಟಿಗೆ ಬಡ್ಡಿ ಸಿಗ್ತದೆ ಅಂತ.
ಹೌದಾ? ಅಲ್ಲಿ ಅದು ಅಲ್ಲಿ ಹತ್ತಿರನೇ ಕೂತ್ಕೊಂಡಿದ್ದಾರೆ, ಅವರೇ ಮಾತಾಡೋದು, ಅವರೇ ಹೇಳ್ತಾ ಇದ್ದಾರಲ್ಲ ನಿಮ್ಗೆ ಕೇಳಿ ಕೊಡುದಲ್ವಾ?
ಯಾರು ಯಾರು?
ಯಾರು ಯಾರು ನಿಮ್ಗೆ ಕೊಟ್ಟದ್ದು ಮೆಸೇಜ್?
ಯಾರು ಹೇಳಿ?
ಮೆಸೇಜ್ ಕೊಟ್ಟದ್ದು ಯಾರು?
ಮೆಸೇಜ್ ಯಾರೋ ಹಾಕಿದ್ರು ಇದ್ರಲ್ಲೆಲ್ಲ ಇದಾಗ್ತಾ ಇತ್ತು, ನಿಮ್ಮ ನಂಬರ್ ಇದೆ, ಮೂರು ಪರ್ಸೆಂಟಿಗೆ ರವೀಂದ್ರ ಸರ್ ಅವರು ಫೋ- ಇದು ಲೋನ್ ಕೊಡ್ತಾರೆ ಅಂತ, ಅದಕ್ಕೆ ಕೇಳುವ ಅಂತ ಫೋನ್ ಮಾಡಿದ್ದು.
ಯಾವ್ದ್ರಲ್ಲಿ? ಯಾರು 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 ಹೇಳಿದಮ್ಮ?
ಯಾರಪ್ಪ ಯಾರೋ ಗೊತ್ತಿಲ್ಲ.
ಯಾವ್ದ್ರಲ್ಲಿ ಬಂದದ್ದು?
ಏನು ಮುಡಿಪುದಾರತೆ?
ಅಂದು.
ಹಾ, ಅಂಚ. ಅಂಚ ಸಾಲ ಧರ್ಮಸ್ಥಳ ಸಂಗಡ ಪೂರ ತಿಂಗ್ಳು ಪೂರ ಕಂತು ಬಾಕಿ ಮಂತ ಕೊರೊಂದು ಇಜ್ಜೆರ್.
ಅಂದು.
ಅಂಚ ಇರಡ ಒಂಜಿ ಒಂಜಿ ರಡ್ಡ್ ಲಕ್ಷ ಕೇನ್ಗನ ಅಂದ್ ಫೋನ್ ಮಂತಿನ.
ಹಾ. ಅತ್ತಿತ್ತೆ ಸ್ಟೇಟಸ್ ಬಾ ಇರಗಿತ್ತೆ ಕಡಪುಡ್ನೆ ಏರಿಯನ್ನ ಮೆಸೇಜಿನ.
ಏರ ಕಡಪುಡ್ದಿತ್ತೆರ್ ಓಲ ಸ್ಟೇಟಸ್ ಡು ತೂಯೆ ನಂಬರ್ ಇತ್ತುಂಡು.
ಅಂದ್ ಏರ ಕಡ ಅತ್ತ ಇರಗ ಫುಲ್ ವಾ ಸ್ಟೇಟಸ್ ಹಿಡಿತನಮ್ಮ, ಆಯ್ತು ಒಂಜಿ ಫೋಟೋ ತೆತ್ತು ಕೊರ್ಲೆ.
ಅತ್ತ ಮಾರಾರೆ ನಿಕ್ಲೆಗ್.
ಹಾಂ, ನಿಮ್ ನಿಮಗೆ ಸರ್ ಯಾರಿಗೀಗ ಫೋನೇ ಬರಲಿಲ್ಲ ಸರ್ ಅದಕ್ಕೆ ಯಾರ್ದು?
ಓ ಓ
ನಿಮಗೆ ಫೋನ್ ಬರಲಿಲ್ವಾ ಅದಕ್ಕೆ ಯಾರ್ದು ನೋಡಿ?
ಕಾಲ್ ಬರ್ತಾ ಇದೆ ಅಮ್ಮ, ಅದಕ್ಕೆ ನಾನು ಕೇಳಿದ್ದು ನನಗೆ ಫಸ್ಟಿಗೆ.
ಅದೇ ನಮಗೆ ಸಹ ಗೊತ್ತಿಲ್ಲ ಸರ್, ನಾವು ಮನೇಲಿ ಟೈಲರಿಂಗ್ ಕೆಲಸ ಮಾಡುದು.
ಹಾ.
ಹಾಗೆ ನಮಗೆ ಸ್ವಲ್ಪ ಅವಶ್ಯಕತೆ ಇತ್ತು. ಹಾಗೆ ಈಗ ಯಾರು ನೋಡಿದ್ರು ಪೋಸ್ಟಲ್ಲಿ ಫೋನ್ ಮಾಡ್ತಾರಲ್ಲ ಸರ್, ಗೊತ್ತಾಗುದಿಲ್ಲ ಅಲ್ಲ.
ಅಲ್ಲ, ಹೌದೌದು, ನೀವಂದ್ರೆ ಆ ಸ್ಟೇಟಸ್ ನಂಗೊಂದು ಕಳ್ಸ್ಕೊಡಿ ಅಂತೇಳಿ.
ಹಾಂ. ಹಾಂ, ಸ್ಟೇಟಸ್ ಅದೇ ಅಂದರೆ ನಮಗೆ ಕಳಿಸಿದ್ದು ನಮಗೆ ರಿಲೇಷನ್, ನನ್ನ ಸಿಸ್ಟರ್ ಕಳಿಸಿದ್ದು, ಅವಳು ಬಟ್ಟೆ ಶಾಪಲ್ಲಿ ಕೆಲಸ ಮಾಡುದು.
ಆ, ಯಾವ್ದ್ರಲ್ಲಿ?
ಬಟ್ಟೆ ಶಾಪಲ್ಲಿ, ಗಾರ್ಮೆಂಟ್ಸಲ್ಲಿ, ಮಂಗಳೂರಲ್ಲಿ.
ಹಾ.
ಹಾಗೆ ಅವರು ನಮಗೆ ಕಳಿಸಿದ್ದು, ಅದನ್ನು ನಿಮಗೆ ನೋಡು, ಕೇಳಿ ನೋಡು, ಅದು ಪೋಸ್ಟಲ್ಲಿ ಉಂಟು ಅದರಲ್ಲಿ ಏನಂತ ಗೊತ್ತಿಲ್ಲ ಅದು.
ಹಾ. ಹಾ.
ಮತ್ತೆ ನಾನು ಸಹ ಬೇಕಾದ್ರೆ ನಿಮಗೆ ಅಂದ್ ಎಂತ ಪ್ರೂಫ್ ಏನು ಕೇಳ್ತಾರೆ ಅಂತ ನೋಡು ಅಂತ ಹೇಳಿದ್ರು.
ಹಾ. ಅಲ್ಲ, ನನಗೆ ನನಗೆ ಆ ಸ್ಟೇಟಸ್ ಕಳ್ಸ್ಕೊಡ್ ಕಳ್ಸ್ಕೊಡ್ಬೇಕು ನೀವು.
ನಾವು ಸಹ ಪ್ರಾಬ್ಲಮ್
ನ-
ಅಲ್ಲ ಅಲ್ಲ ಸರ್, ಅದೀಗ ಹಾಕದಿದ್ರೆ ಅದು ಇದಾದಿದ್ರೆ ಅದು ಹಾಕಿದವರು ಯಾರು ಹಾಗಾದ್ರೆ ಏಕೆ?
ಅದನ್ನೇ ನಾನು ಕೇಳ್ತೆ, ಅದನ್ನೇ ನಾನು ಕೇಳಿದ್ದು ಕೇಳೋದು ಈಗ.
ಹಾಂ.
ಈಗ ನನಗೆ ಕಾಲ್ ಒಂದಲ್ಲ, ನನಗೆ ಒಂದ್ ನಿನ್ನೆ ಒಂದು ಇನ್ನೂರು ಕಾಲ್ ಬಂದಿದೆ.
ಹಾಂ. ಅಲ್ಲ, ನೀವು ಅವ್ರ ಹತ್ರ ಕೇಳಿಲ್ವಾ ಸರ್?
ಇದ್ ಎಲ್ಲರ ಹತ್ರ ಕೇಳ್ತಾ ಇದ್ದೇನೆ, ಎಲ್ಲರ ಹತ್ರ ನಾನು ಅದನ್ನು ಕನ್ಫರ್ಮ್ ಮಾಡ್ತೇನೆ. ನಾನು ಅದು ಸ್ಟೇಟಸ್ ಹಾಕಿದವರಿಗೆ ನಾನು ಅವರ ಅವರ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದೇನೆ.
ಹೌದು, ಹಾಗೆ ಫೇಕ್ ಹಾಕುದು ತಪ್ಪಲ್ವಾ ಅವರು ಸಹ ಒಬ್ಬರ?
ಫೇಕ್ ಹಾಕೋದು ಹಾಕೋದು ತಪ್ಪು. ಯಾಕಂದ್ರೆ ಇವರು ಏನಂದ್ರೆ, ನಾನು ನಿಮ್ಗೆ ಹೇಳ್ತೇನೆಮ್ಮ, ನಿಮ್ಮ ನಿಮ್ಮ ಹೆಸರು ಅಂತ ಹೇಳಿದಿರಿ?
ಮತ್ತೆ ಹಾಂ. ಅಶ್ವಿನಿ ಅಂತ.
ಅಶ್ವಿನಿ. ನೋಡಿ ಅಮ್ಮ, ನಾನೊಂದು ಸೌಜನ್ಯ ಹೋರಾಟದಲ್ಲಿ ಇದ್ದೇನೆ ನಾನು.
ಹಾಂ ಹಾಂ. ಹಾಂ.
ಆ ಹಾಗಾದ್ರೆ ನಾನೊಂದು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೇಳೋದು ತಪ್ಪೋ ಸರಿಯಾ ನೀವು ಹೇಳಿ?
ಹಾಂ ಹಾಂ. ಹಾಂ, ಅದು ಸರಿ ಸರ್, ನೀವು ಹೇಳಿದ್ದು ಸರಿ, ಅದಕ್ಕೆ ನಾನು ಒಪ್ಕೊಳ್ ಒಪ್ಕೊಳ್ತೇನೆ.
ಅಲ್ವಾ? ಅಲ್ವಾ?
ಹಾಂ, ಹೌದು ಸರ್ ಅದು.
ನಾನು ಆ ಹೆಣ್ಣು ಮಗಳಿಗೆ ನ್ಯಾಯ ಕೇಳಿದ್ದಕ್ಕೆ ಫಸ್ಟಿಗೆ ನನ್ನ ಮನೆಯವರನ್ನು ನ- ನನಗೆ ಫಸ್ಟ್ ಒಂದು ಕೋಟಿ ರೂಪಾಯಿ ಆಫರ್ ಕೊಟ್ಟರು ಅವರು.
ಹಾಂ. ಹಾಂ.
ನೀವು ಈ ಹೋರಾಟ ಮಾಡಬೇಡಿ, ನೀವು ಹಿಂದೆ ಸರೀರಿ ಅಂತೇಳಿ.
ಹಾಂ.
ನಾನು ಅದಕ್ಕೆ ಬಗ್ಲಿಲ್ಲ.
ಹಾಂ.
ಎರಡನೇದಾಗಿ ನನ್ನ ಮನೆಯವರನ್ನೆಲ್ಲ ತೇಜೋವಧೆ ಮಾಡಿದರು. ನನ್ನ ಮಿಸಸ್ ಅನ್ನು, ನನ್ನ ಮನೆ ಮಕ್ಕಳನ್ನು, ಅವರನ್ನು ಇವರನ್ನು ಏನೇನೋ ಮಾಡಿ ಫೇಸ್ಬುಕ್ ಅಲ್ಲೆಲ್ಲ ತೇಜೋವಧೆ ಮಾಡಿದರು.
ಹಾಂ. ಹಾಂ. ಹಾಂ.
ಅದಕ್ಕೂ ಕೂಡ ನಾನು ಬಗ್ಲಿಲ್ಲ.
ಹಾಂ.
ಅದಕ್ಕೆ ಕಂಪ್ಲೇಂಟ್ ಕೂಡ ನಾನು ಮಾಡಲಿಲ್ಲ.
ಹಾಂ.
ಸತ್ಯ ಹೇಳ್ತೇನೆ, ಯಾಕಂದ್ರೆ ತಪ್ಪು ಮಾಡಿದಾಗ ದೇವರ ಶಿಕ್ಷೆ ಕೊಟ್ಟೇ ಕೊಡ್ತಾನೆ ಅಲ್ ಅಲ್ವಾ?
ಹಾಂ. ಹೌದು ಹೌದು ಸರ್, ಅದು ನೀವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್. ಹಾಂ, ಆದರೂ ಕೂಡ ನಿಮ್ಮ ಹಾ.
ಅದೇ ಈಗ ಈಗ ಏನಾಯ್ತಂದ್ರೆ, ಈಗ ನಿನ್ನೆಯಿಂದ ಇದು ಯಾವುದವ್ರದ್ದು ನಡೀಲಿಲ್ಲ.
ಹ್ಮ್. ಹಾ. ಹಾ.
ಈಗಂದ್ರೆ ಸಂಘ, ಧರ್ಮಸ್ಥಳ ಸಂಘ ನಿಂತೋಯ್ತು ಎಲ್ಲ. ಸಾಧಾರಣ ಮೂವತ್ತು ಮೂವತ್ತೈದು ಲಕ್ಷ ಜನರು ಸಂಘ ನಿಲ್ಲಿಸಿದ್ದಾರೆ.
ಹಾ, ಹೌದು ಹೌದು. ಹೌದು, ಹಾ.
ಅವ್ರದ್ದು ಹಣ ಕೊಟ್ಟದೆಲ್ಲ, ಯಾಕಂದ್ರೆ ಎಲ್ಲ ಹಣ ಹೊರಗಡೆ ಅಂತೂ ಬರುವುದಿಲ್ಲ.
ಹಾ.
ಅದಕ್ಕೆ ಈಗ ಇವರ ಪ್ಲಾನಿಂಗ್ ಏನಂದ್ರೆ, ಇದೇ ತರ ಏನಂದ್ರೆ ಈಗ ನನ್ನನ್ನು ಈ ತರ ಮಾಡ್ಕೊಂಡು ಎಲ್ಲ ಪಬ್ಲಿಕ್ ಮಾಡಿ ನನ್ನನ್ನು ಇದರಲ್ಲಿ ನಾನು ತೇಜೋವಧೆ ಮಾಡ್ಬೇಕಂತ ಉದ್ದೇಶದಲ್ಲಿ ಇದ್ದಾರೆ ಅವರು.
ಹಾ. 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 ಹೌದು, ಹಾಗೆ ಮಾಡುದವರು ತಪ್ಪಲ್ವಾ ಸರ್?
ತಪ್ ನೋಡಿ, ಈಗ ನೀವು ನೋಡಿ, ನಿಮ್ಮನ್ನು ಮಾತಾಡೋದು ನಂಗೆ ಗೊತ್ತಾಯ್ತು, ನೀವು ನೀವೊಂದು ಮನೆಯಲ್ಲಿ ಇದ್ದವರಂತ ಗೊತ್ತಾಗ್ತದೆ.
ಹಾಗೆ ನಿಮ್ಮ ಮೇಲೆ ಹಾ. ಹಾ.
ಯಾಕಂದ್ರೆ ನೀವು ಆ ಮಾತಲ್ಲಿ ನಾ ಹಾ ಯಾಕಂದ್ರೆ ಇದಕ್ಕೆ ಮುಂಚೆ ಒಂದು ಮೂರು ನಾಲ್ಕು ಜನ ಮೇಡಮ್ನವ್ರು ಕಾಲ್ ಮಾಡಿದ್ರು, ಅವರು ಉಲ್ಟಾ ಮಾತಾಡ್ತಾರೆ.
ಹೌದು ಸರ್, ಹೌದು, ನಾವು ಮನೆಯಲ್ಲಿ ಇದು. ಹಾ. ಹಾ. ಹಾ.
ಅವಾಗ ನಂಗೆ ಅರ್ಥ ಆಯ್ತು, ಮಾತಾಡೋಗ್ಲೇ ಗೊತ್ತಾಯ್ತು, ಗೊತ್ತಾಯ್ತಾ?
ಹಾ.
ಈಗ ನೀವು ಮಾತಾಡಿದ್ರಿ, ನೀವು ಮಾತಾಡ ಕರೆಕ್ಟ್ ನಂಗೆ ಅರ್ಥ ಆಯ್ತು, ನೀವು ಒಂದು ನೀವು ನಿಜ ಗೊತ್ತಾಗಿ ನೀವು ಕಾಲ್ ಮಾಡಿದ್ರಿ ಅಂತೇಳಿ.
ಓಕೆ, ಹಾ. ಹೌದು. ಹೌದು ಸರ್, ಹೌದು. ನನ್ಗೆ ಅಂದ್ರೆ ಎಂತಂದ್ರೆ ಈಗ ನೀವು ಹೇಳಿದ ವಿಷಯದಲ್ಲಿ ಆದ್ರೂ ಕೂಡ ಇದ್ರ ವಿಷಯದಲ್ಲಿ ಈ ತರ ಪಬ್ಲಿಕ್ ಮಾಡುದು ಅವರ ತಪ್ಪು ಸರ್ ಹಾಗೆ.
ನೋಡಿಮ್ಮ ಅಲ್ವಾ? ಹಾಗಾದ್ರೆ ನೋಡಿ, ಯಾರು ಯಾವ ಲೆವೆಲ್ ಅಲ್ಲಿ ಇದ್ದಾರೆ ಅಂತ ನೀವು ತಿಳ್ಕೊಳ್ಳಿ ಅಲ್ವಾ?
ಹಾ. ಮತ್ತೆ ಹೌದು ಸರ್, ಹಾ.
ಹಾಗಾದ್ರೆ ಆ ಹೆಣ್ಣು ನೋಡಿ ಅಮ್ಮ, ನೀವು ಕೂಡ ಒಂದು ಹೆಣ್ಣೆ ಅಲ್ವಾ?
ಹಾ. ಹೌದು, ಮತ್ತೆ ಹೌದು ಸರ್, ನಾ ನಂಗೆ ಸಹ ಒಂದು ಹೆಣ್ಣು ಮಗು ಉಂಟು ಸರ್, ನಾಲ್ಕು ವರ್ಷದ್ದು.
ಅಲ್ವಾ? ಮಗು ಇದೆ ಅಲ್ಲ, ನಾ ನಾಲ್ಕು ವರ್ಷ.
ಹೌದು ಸರ್, ಹಾ.
ನಾಳೆ ಆ ಮಗು ದೊಡ್ಡದಾದಾಗ ನೋಡಿ, ಈಗ ನೋಡಿ ಈಗ ಇಷ್ಟುಂಟು, ನಾಳೆ ನಿಮ್ಮ ಮಗಳು ದೊಡ್ಡದಾದಾಗ ಸಮಾಜ ಯಾವ ಲೆವೆಲ್ ಅಲ್ಲಿ ಇರ್ಬೋದು ಅಲ್ವಾ?
ಹೌದು. ಹಾ. ಹೌದು. ಹ್ಮ್. ಮತ್ತೆ ಹೇಳಿಕ್ಕಾಗುದಿಲ್ಲ ಸರ್, ಹಾ.
ಹೇಳಲಿಕ್ಕೆ ಅದಕ್ಕೆ ನಾವು ಈಗಲೇ ಇದನ್ನು ಸದಾ ಬಡಿಸಿದ್ರೆ ಮುಂದೆ ನಮ್ಮ ಮಕ್ಕಳು ಆರಾಮಾಗಿ ಓಡಾಡ್ಬೋದಲ್ವಾ
ಮತ್ತೆ ಹಾ. ಹಾ, ನಡಿಬೋದು. ಇಲ್ಲದಿದ್ರೆ ಈ ತುಂಬಾ ಸಮಯ ಬೇಡ, ಇನ್ನು ಒಂದು ಒಂದು ವರ್ಷದಲ್ಲಿ ಏನೆಲ್ಲ ಆಗ್ತದಂತ ಯಾರಿಗೆ ಗೊತ್ತು ಸರ್.
ಅಲ್ವಾ?
ಮತ್ತೆ
ಈಗ ನೋಡಿ, ಒಂದು ದೇವಸ್ಥಾನ, ಒಂದು ಶ್ರದ್ಧಾ ಕೇಂದ್ರ, ಒಂದು ದೇವಸ್ಥಾನ, ದೇವಸ್ಥಾನಕ್ಕೆ ಹೆಣ್ಣು ಮಕ್ಕಳು ಅಲ್ಲಿಗೆ ಇದಕ್ಕೆ ಹೋದದ್ದು ಯಾವ್ದಕ್ಕೆ?
ಹಾ. ಹಾ.
ದೇವಸ್ಥಾನಕ್ಕೆ ದೇವರ ನಮ್ಮವರು ಸೇರ್ಕೊಂಡು ನಮ್ಮನ್ನು ಲಗ ನಮ್ಮ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಂದು ಬಿಸಾಡಿ ಅವರ ಗರ್ಭಕೋಶಕ್ಕೆ ಮಣ್ಣು ತುಂಬಿಸಿ ಬಿಸಾಡ್ತಾರಂತ ಹೇಳಿದ್ರೆ, ಅವರ ಒಟ್ಟಿಗೆ ಈ ಧರ್ಮಸ್ಥಳ ಸಂಘದ ಈ ಮೇಡಮ್ನವರು ಎಲ್ಲ ಸೇರ್ಕೊಂಡು ಅವರೊಟ್ಟಿಗೆ ಅವರಿಗೆ ಸಪೋರ್ಟ್ ಮಾಡ್ತಾರಂತ ಹೇಳಿದ್ರೆ, ಆದರೆ ನಾಳೆ
ಹಾ. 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 ಅಂತವ್ರನ್ನ ಅಂತವರನ್ನು ಬಿಡಬಾರ್ದು ಸರ್. ಆ ತರ ಅವರು ಸಹ ಒಂದು ಹೆಣ್ಣಾಗಿ ಹೇಳುದು, ಆ ತರ ಮಾಡಿದ ಅದು ಅವರದ್ದೊಂದು ತಪ್ಪಲ್ವಾ ಸರ್?
ಅಲ್ವಾ? ಹ ಅಲ್ವಾ?
ಮತ್ತೆ
ಈಗ ನೋಡಿ, ನಾನು ಅವರಿಗೆ ನ್ಯಾಯಕ್ಕೆ ನಾನು ಇದಕ್ಕೆ ಈ ಹೋರಾಟದಲ್ಲಿ ನಿಂತಿದ್ದೇನಂತೆ ಒಂದೇ ಒಂದು ಉದ್ದೇಶಕ್ಕೋಸ್ಕರ ನನ್ನನ್ನು ಈ ತರ ತೇಜೋವಧೆ ಮಾಡ್ತಾರೆ.
ಹಾ, ಗೊತ್ತಾಯ್ತು ಸರ್, ಈಗ ಗೊತ್ತ ಈಗ ಗೊತ್ತಾಯ್ತು ನನಗೆ, ಅರ್ಥ ಆಯ್ತು. ನನಗೆ ಫಸ್ಟ್ ಇದೆಲ್ಲ ಗೊತ್ತಿರ್ಲಿಲ್ಲ ಸರ್.
ಹ
ನಾವು ಸಹ ಆಸೆಯಿಂದ ನಾವು ಸಹ ಮನೆಯಲ್ಲಿ ಇರುದು, ಏನಕ್ಕಾದೊಂದು ಮನೆ ಮಿಷಿನಿಗೆ ಏನಕ್ಕಾದ್ರೂ ಆಗ್ತದಲ್ಲ ಅಂತ ಹೇಳಿ ಇದು ಮಾಡಿದ್ದು. ಇದರಲ್ಲಿ ಇಷ್ಟು ದೊಡ್ಡ ಕತೆ ಉಂಟು ಅಂತ ನನಗೆ ಈಗಲೇ ಗೊತ್ತಾದದ್ದು ಸರ್.
ಹ ಇದು ಈ ತರದ ಈ ತರದ ವಿಷಯ.
ಹಾ.
ಅದಕ್ಕೋಸ್ಕರ ನಾನು ಹೇಳಿದೆ, ಯಾಕಂದ್ರೆ ನಿಮ್ಮ ನನಗೆ ಆ ಸ್ಟೇಟಸ್ ನೀವು ಕಳಿಸ್ಕೊಟ್ರೆ, ಯಾಕಂದ್ರೆ ನೀವು ಫ್ಯಾಮಿಲಿ ಅಂತ ಹೇಳಿದಾಗ ನಾನು ಸುಮ್ಮನೆ ಕೂತ್ಕೊಂಡೆ.
ಹಾ. ಹಾ. ಹೌದು ಸರ್, ಹಾ.
ನೀವು ಕೆಲವರು ಏನ್ ಮಾಡ್ತಾರೆ, ನನ್ಗೆ ಆ ನೀವು ಯಾವ ಸ್ಟೇಟಸ್ ಅಲ್ಲಿ ಬಂದ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ ಅಂತ ಹೇಳಿದ ಕೂಡಲೇ ಅವ್ರ ಫೋನ್ ಕಟ್, ಮತ್ತೆ ಫೋನ್ ಮಾತಾಡೋದಿಲ್ಲ, ನನ್ನ ಹತ್ರ ಫೋನೇ ಬರೋದಿಲ್ಲ.
ಹಾ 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 ಹಾ.
ಹೌದು ಸರ್. ಹಾಂ.
ಆಯ್ತಾ? ನೋಡಿ ಅಮ್ಮ, ನೀವು ಹೇಳಿದ್ ಕರೆಕ್ಟ್ ಅಮ್ಮ. ನೀವು ಕೇಳಿ, ನೀವು ಕಷ್ಟದಲ್ಲಿದ್ದವರು ಲೋನ್ ಕೇಳುದು ಸಹಜ. ನೋಡಿ ಅಮ್ಮ, ಹಾ, ಮೂರು ಪರ್ಸೆಂಟ್ಗೆ ಲೋನ್ ಎಲ್ಲಿ ಕೂಡ ಸಿಗುದಿಲ್ಲಮ್ಮ ಈ ಕಾ- ಈ ಕಾಲದಲ್ಲಿ.
ಹೌದು ಸರ್, ನಮ್ಗೆ ಗೊತ್ತಿರುದಿಲ್ಲಲ್ಲ. ಹಾಂ. ಹೌದು ಸರ್, ಅದೇ ಸರ್, ಅದೇ ನನಗೆ ಒಮ್ಮೆ ಆ ಥರ ಆಯಿತು, ಫೇಕ್ ಆಗಿರ್ಬೋದು, ನೋಡುವ ಮಾತಾಡಿ ನೋಡುವ ಏನು ಹೇಳ್ತಾರೆ ಅಂತ ಹೇಳಿ ಫೋನ್ ಮಾಡಿದೆ ಸರ್.
ಹ? ಹ. ಹ. ನಾನು ಕೂಡ ನಾನು ಕೂಡ ಇಲ್ಲಿ ಮಂಗಳೂರು ರವಣೆ ನಾನು.
ಹೌದು ಸರ್. ಹಾಂ.
ನಾನು ಮುಡಿಪು ರವೀಂದ್ರ ಶೆಟ್ಟಿ ಅಂತ. ನಂದು ಯೂಟ್ಯೂಬ್ ಅಲ್ಲೆಲ್ಲ ಬರ್ತದೆ ನೋಡಿ, ವಿಡಿಯೋ ಬರ್ತಾ ಇದೆ.
ಹಾಂ ಹೌದು, ಗೊತ್ತಾಯ್ತು ಗೊತ್ತಾಯ್ತು ಸರ್. ಹಾಂ, ನೋಡಿದೆ. ಹಾಂ, ಗೊತ್ತಾಯ್ತು.
ನೋಡಿದಿರಲ್ಲ?
ನೀವು ಹಾಂ, ನೋಡಿದ್ದೇವೆ ಸರ್.
ಹಾ, ಇದೇ ವಿಷಯ.
ಹಾಂ ಹಾಂ.
ಗೊತ್ತಾಯ್ತಾ? ಇದೇ ತರ ನೋಡಿ, ಈಗ ನೀವು ಮಾತಾಡ್ತಾ ಇರುವಾಗ ನಂಗೆ ಕಾಲ್ ಬರ್ತಾ ಇದೆ ನೋಡಿ ಈಗ.
ಹೌದು ಸರ್, ನೀವು ಸರಿ ಸರ್, ಯಾಕೆಂದ್ರೆ ನೀವು ಅದನ್ನು ಬಿಡಬೇಡಿ, ಯಾಕೆಂದ್ರೆ ಇದೀಗ ನಿಮ್ಮ ಇದೊಂದು ಹೆಸರು ಹಾಳು ಮಾಡಿದಾಗೆ ಆಯ್ತಲ್ಲ ಸರ್ ಈಗ ಅವರು.
ಹಾ, ಕಂಟಿನ್ಯೂ ನಿನ್ನೆ ನಿನ್ನೆ ಹಾ ನಿನ್ ಆ, ನನ್ಗೇನು ಬೇಜಾರಿಲ್ಲ. ಯಾಕೆ ನೋಡಿ, ಇನ್ನು ಇನ್ನೊಂದು ಹೇಳ್ತೇನಮ್ಮ. ಈಗ ನೋಡಿ, ನಿಮ್ಗೆ ನಾನು ಹೇಳಿದೆ, ನಿಮ್ಗೆ ಅರ್ಥ ಆಯ್ತು ಅಲ್ವಾ?
ಹಾಂ. ಹೌದು ಸರ್, ಇಲ್ಲ ನೀವು ಹೇಳಿ ನಂಗೆ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಯಿತು.
ಈಗ ಅರ್ಥ ಆಯ್ತಲ್ಲ? ಈಗ ನೋಡಿ, ನೀವು ಕೂಡ ಇನ್ನು ಬರುವಾಗ ನೀವು ಕೂಡ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ತೀರಿ ಅಲ್ವಾ?
ಹೌದು. ಹಾಂ ಹೌದು.
ನೋಡಿ, ನಾವು ಎಲ್ಲರೂ ಏನ್ ಮಾಡ್ಬೇಕಂದ್ರೆ ಆ ಹೆಣ್ಣು ಮಗ, ಯಾಕಂದ್ರೆ ಆ ಹೆಣ್ಣು ಮಗಳು ನಿಮ್ಮ ತಂಗಿ ಅಂತ ತಿಳ್ಕೊಳ್ಳಿ, ನಿಮ್ಮ ಮನೆಯವರಂತ ತಿಳ್ಕೊಳ್ಳಿ ಅಲ್ವಾ?
ಹೌದು ಸರ್. ಮತ್ತೆ ಹಾಂ. ಹೌದು ಸರ್, ಹೌದು ಸರ್.
ನಿಮ್ಮ ಮಗಳಂತ ತಿಳ್ಕೊಳ್ಳಿ. ನಿಮ್ಗೆ ವಯಸ್ಸಾಗಿದ್ರೆ ನಿಮ್ಮ ಮಗಳಂತ ತಿಳ್ಕೊಳ್ಳಿ.
ಮತ್ತೆ ನಮಗೂ ಒಂದು ಮತ್ತೆ ಹಾಂ.
ಆ ಹೆಣ್ಣು ಮಗಳಿಗೆ ಈಗ ಈಗಿನ ವಯಸ್ಸಂದ್ರೆ ಅವಾಗ ಆ ಹೆಣ್ಣು ಮಗಳಿಗೆ ಹದಿನೆಂಟು ವರ್ಷ.
ಹಾಂ.
ಈಗ ಈಗ ಅವರು ಇದಾಗಿ ಇಪ್ಪ ಆ, ಎಷ್ಟು ವರ್ಷ ಆಯ್ತು? ಹನ್ನೆ ಹದಿಮೂರು ವರ್ಷ ಆಯ್ತು.
ಅದೇ ಹೌದು ಸರ್.
ಅದ್ರೆ ಮೂವತ್ತೊಂದು ವರ್ಷ
ಹಾಂ, ಮೂವತ್ತೊಂದು. ಅದೇ ನನಗೆ ತಂಗಿ ಆಗ್ತಾಳೆ ಸರ್, ನನಗೆ ಮೂವತ್ತಾರು ವರ್ಷ.
ಅಲ್ವಾ?
ಹಾಂ.
ಹಾ, ಅದ್- ಅಲ್ವಾ? ಲೆಕ್ಕ ಮಾಡಿ, ನಿಮ್ಮ ತಂಗಿ ಅಂತ ತಿಳ್ಕೊಳ್ಳಿ.
ಹೌದು.
ಆ ಜಾಗ ನಿಮ್ಮ ನಿಮ್ ನೀವು ಅಕ್ಕನ ಸ್ಥಾನದಲ್ಲಿ ನಿಂತು, ಅವಳನ್ನು ತಂಗಿಯ ಸ್ಥಾನದಲ್ಲಿ ನಿಂತು, ನಿಮ್ಮ ತಂಗಿ ನಿಮ್ಮ ಎದುರಲ್ಲಿ ಈ ತರ ಪರಿಸ್ಥಿತಿಯಲ್ಲಿ ಬಿದ್ದಿದ್ರೆ ನೀವೊಂದು ಅರ್ಥ ಮಾಡ್ಕೊಳ್ಳಿ ಅಮ್ಮ.
ಮತ್ತೆ ಹಾಂ. ಹಾಂ.
ಆ- ಅದನ್ನು ಸ್ವಲ್ಪ ನೀವು ಮ- ತಲೆಗೆ ತಿಳ್ಕೊ ತಗೊಳ್ಳಿ, ಏನಾಗ್ತದೆ ನೋಡಿ ಅಂತ ಅಲ್ವಾ?
ಅದೌದು. ಹಾಂ, ಮತ್ತೆ ಹೌದು ಸರ್. ಹಾಂ ಹೌದು, ನಾನು ಹೇಳ್ತೇನೆ.
ಕರೆಕ್ಟ್ ಅಲ್ಲಮ್ಮ?
ಹಾಂ, ಮತ್ತೆ ನಮಗೂ ರಕ್ತ ರಕ್ತ ಕುದಿಯುವುದಿಲ್ವಾ ಸರ್?
ನೋಡಿ ಅಮ್ಮ, ನಾನು ಇನ್ನು ಕುದೀತಲ್ಲಮ್ಮ ಒಂದು, ಅದು ನಿಮ್ಮ ಮಗಳಲ್ಲ, ನಿಮ್ಮ ತಂಗಿನಲ್ಲ, ಯಾರ್ದೋ ಒಂದು ಹೆಣ್ಣು ಮಗಳು.
ಹಾಗೇನೆ ಅಲ್ಲ. ಹೌದು. ಹೌದು.
ಆದ್ರೆ ಆ ಮಗಳು ನಮ್ಮ ಜಾಗದಲ್ಲಿ ನಿನ್ ನಮ್ಮ ತಂಗಿ, ಅಕ್ಕ, ತಂಗಿ ಅಂತ ತಿಳ್ಕೊಂಡು ನಾವು ನಮ್ಮ ಜಾಗದಲ್ಲಿ ನಿಂತ್ಕೊಂಡು ನೋಡುವ ಒಮ್ಮೆ ಒಮ್ಮೆ ಅಲ್ವಾ?
ಮತ್ತೆ ಹೌದು ಹೌದು ಸರ್, ಹೌದು. ಹ್ಞೂ ಮತ್ತೆ ಮತ್ತೆ ಬೇಜಾರ.
ಬೇಜಾರಾಗುದಿಲ್ಲ ಅಮ್ಮ ನನಗೆ?
ಹಾಂ.
ಆ ಆ ಜಾಗಕ್ಕೆ ಹೋದ ಸತ್ಯ ಹೇಳ್ತೇನಮ್ಮ
ಕತ್ತಿ ಹಿಡ್ಕೊಂಡು ಕ- ಅಲ್ಲ ಸರ್, ಕತ್ತಿ ಹಿಡ್ಕೊಂಡು ಕೊಂದು ಬಿಡುವ ಅಂತ ಅನಿಸುತ್ತೆ ಹಾಗೆ ನೋಡಿದ್ರೆ ಅವರನ್ನು.
ಅಲ್ವಾ?
ಮತ್ತೆ.
ಎಷ್ಟು ಆ ಜಾ ನನಗೆ ಅಂದ್ರೆ ನಾನು ಆ ಜಾಗಕ್ಕೆ ಹೋಗಿದ್ದೇನೆ, ನೋಡಿದ್ದೇನೆ, ವಿಡಿಯೋ ನೋಡಿ ಎಲ್ಲ ನೋಡಿದೆ. ನನಗೆ ಆ ಅವಳ ಹೆಸರು ಎತ್ತುವಾಗಲೇ ನನ್ನ ಕಣ್ಣೀರಲ್ಲಿ ಕಣ್ಣಲ್ಲಿ ನೀರು ಬರ್ತದೆ.